ಅವಿಭಾಜಿತ ಚಿತ್ರದುರ್ಗ ಜಿಲ್ಲೆಯಲ್ಲಿ ಇಂದಿಗೂ ಸಾಹಿತಿಗಳಿಗೂ, ವಿಚಾರವಂತರಿಗೂ ಹಾಗೂ ಪತ್ರಕರ್ತರಿಗೂ ತವರು ಭೂಮಿ ಆಗಿದ್ದು, ಸದರಿ ಜಿಲ್ಲೆಯಲ್ಲಿ ಯಾವುದೇ ಕೊರತೆಯಾಗದಂತೆ ಬೆಳೆದು ಬಂದ ನಾಡಾಗಿದೆ. ಈ ಜಿಲ್ಲೆಯಲ್ಲಿ ಇಂದಿಗೂ ವೈಭವ ಪೂರಿತವಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಕೊರತೆಯಾಗಿಲ್ಲ ಎಂಬ ಅಂಶವನ್ನ ಸಾರ್ವಜನಿಕರ ಗಮನಕ್ಕೆ ತರುತ್ತಾ, ಇಂತಹ ಐತಿಹಾಸಿಕ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕು ಕೇಂದ್ರದ ನಗರದ ಚಿತ್ರದುರ್ಗ ರಸ್ತೆಯ ಸಂಗೊಳ್ಳಿ ರಾಯಣ್ಣ ರಸ್ತೆಗೆ ತಿರುಗುವ ಹಾಗೂ ನಗರದ ಪೆಟ್ರೋಲ್ ಬಂಕ್ ಅಪ್ರತಿಮಾವಂತ ಕರ್ನಾಟಕವು ಎಂದೆಂದಿಗೂ ಮರೆಯದಂತಹ ದೇಶಾಭಿಮಾನಿ, ನಾಡಾಭಿಮಾನಿ ಮುಂಭಾಗದ ರಸ್ತೆ ವೃತ್ತದಲ್ಲಿ ಕಲಾರಾಧನೆಯ ಧ್ರುವಬಿಂದು, ಸಾಂಸ್ಕೃತಿಕತೆಯ ಧ್ರುವ ನಕ್ಷತ್ರ, ಕಲಾ ಸಾರ್ವಭೌಮ, ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್, ಪದ್ಮಭೂಷಣ ಪ್ರಶಸ್ತಿಗೆ ಭಾಜನರಾದ ಡಾಕ್ಟರ್ ರಾಜ್ಕುಮಾರ್ ಅವರ ವೃತ್ತವನ್ನ ಪ್ರತಿಷ್ಠಾಪಿಸಿ ಅನಾವರಣಗೊಳಿಸಲು ಸಾರ್ವಜನಿಕವಾಗಿ ತೀರ್ಮಾನಿಸಿ, ಇದಕ್ಕೊಂದು ಜೀವ ತುಂಬುವ ವಿಶ್ವಾಸದಿಂದ ಸಾರ್ವಜನಿಕರ ಅಭಿಮಾನಿ ದೇವರುಗಳ ಸ್ವಯಂ ಸ್ಫೂರ್ತಿಯಿಂದ ಮುಂದೆ ಬಂದು ಸಲಹೆಯೊಂದಿಗೆ ಹಿರಿಯ ಕಿರಿಯರೆಂಬ ಭೇದ ಭಾವವಿಲ್ಲದೆ ಎಲ್ಲರ ಆತ್ಮತೃಪ್ತಿಯ ಸಹಕಾರದೊಂದಿಗೆ ಸದರಿ ಮೇಲೆ ತಿಳಿಸಿರುವ ಸಹಕರಿಸುವಂತಹ ಸಹೃದಯ ಅಭಿಮಾನಿಗಳ ಸಹಕಾರ ಮತ್ತು ಜಾಗದಲ್ಲಿ ಡಾಕ್ಟರ್ ರಾಜ್ಕುಮಾರ್ ವೃತ್ತವನ್ನ ನಿರ್ಮಿಸಿ ನಾಡಿಗೆ ಅರ್ಪಿಸುವ ಸದುದ್ದೇಶ ಇದಾಗಿದೆ. ತಾವುಗಳು ಈ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ಸ್ವೀಕರಿಸಿ, ಪುರಸ್ಕರಿಸಿ, ತುರ್ತು ಕ್ರಮ ಜರುಗಿಸಿ ನಮ್ಮ ಅಭಿಪ್ರಾಯ ಮತ್ತು ಸಲಹೆಯನ್ನ ನೀಡುವುದರ ಜೊತೆಗೆ ನಮಗೆ ನಗರದ ಕೇಂದ್ರ ಭಾಗದಲ್ಲಿ ಡಾಕ್ಟರ್ ರಾಜ್ಕುಮಾರ್ ವೃತ್ತವನ್ನ ನಿರ್ಮಿಸಲು ನಗರಸಭೆ ವತಿಯಿಂದ ಅನುಮತಿ ನೀಡಬೇಕಾಗಿ ತಮ್ಮಲ್ಲಿ ಈ ಕಳಕಳಿಯ ಮನವಿಯನ್ನ ಸಲ್ಲಿಸುತ್ತೇವೆ ಎಂದಿದ್ದಾರೆ.